Hey guys, welcome back to my channel. ಇವತ್ತು ನಾನು ಮೀಶೋದಿಂದ ಕಿಚನ್ಗೆ ಬೇಕಾಗುವ ಪ್ರಾಡಕ್ಟ್ಸನ್ನು ಪರ್ಚೇಸ್ ಮಾಡಿದ್ದೇನೆ. ಸೊ ಇದು ತುಂಬ ಯೂಸ್ಫುಲ್ ಆಗಿರುತ್ತೆ ಹಾಗೂ ನೋಡಲಿಕ್ಕೂ ಕೂಡ ತುಂಬ ಕ್ಯೂಟ್ ಆಗಿರುವ ಹಾಗೂ ಯೂಸ್ಫುಲ್ ಆಗಿರುವ ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿದ್ದೇನೆ. ಸೊ ಇವತ್ತಿನ ಪ್ರಾಡಕ್ಟನ್ನು ನಮಗೆ ಹೇಗೆ ಬಂದಿದೆ ಅಂತ ನೋಡೋಣ. ಸ್ಕಿಪ್ ಮಾಡದೆ ಲಾಸ್ಟ್ವರೆಗೆ ನೋಡಿ. ಸೊ ನಿಮಗೆ ಇದರ ಪ್ರಾಡಕ್ಟ್ ಬಗ್ಗೆ ಫುಲ್ ಡೀಟೇಲ್ಸ್ ಗೊತ್ತಾಗುತ್ತೆ. ಸೊ ನಮಗೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಫಸ್ಟಿಗೆ ಇಲ್ಲಿ ಈ ಬಾಕ್ಸನ್ನು ಓಪನ್ ಮಾಡಲು ತೆಗಿತಾ ಇದ್ದೇನೆ. ಇದು ಬಂದುಬಿಟ್ಟು ಆಯಿಲ್ ಡಿಸ್ಪೆನ್ಸರ್ ಇದು. ಸೊ ಇದನ್ನು ನಮಗೆ ಆಯಿಲನ್ನು ಸ್ಪ್ರೆಡ್ ಮಾಡಲಿಕ್ಕೆ ಯೂಸ್ ಮಾಡ್ತೇವೆ. ಸೊ ಇದರಲ್ಲಿ ನಮಗೆ ಕ್ಯೂಟ್ ಆಗಿರುವ ಆಯಿಲ್ ಡಿಸ್ಪೆನ್ಸರ್ ಇರುತ್ತೆ. ಸೊ ನಮಗೆ ಇದನ್ನು ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಇಲ್ಲಿ ನೋಡ್ಬೋದು ಗೈಸ್, ಇದು ತುಂಬ ಕ್ಯೂಟ್ ಆಗಿರುವ ಆಯಿಲ್ ಡಿಸ್ಪೆನ್ಸರ್ ಇದು. ನಮಗೆ ನಾವು ಸ್ಪೂನಲ್ಲಿ ಮತ್ತು ಬೇರೆ ಬ್ರಷಲ್ಲೆಲ್ಲ ಸಪ್ರೇಟ್ ಮಾಡುವಾಗ ಫುಲ್ ನಮಗೆ ಇದೆಲ್ಲ ಆಯಿಲೆಲ್ಲ ಫುಲ್ ಸ್ಪ್ರೆಡ್ ಆಗಿ ಫುಲ್ ಇದಾಗುತ್ತೆ ಅಲ್ಲ. ಸೊ ಇದರಲ್ಲಿ ನಮಗೆ ನೀಟಾಗಿ ಇದರಲ್ಲಿ ಯೂಸ್ ಮಾಡ್ಬೋದು. ಇದನ್ನು ಯೂಸ್ ಮಾಡಿದ ನಂತರ ಇದರಲ್ಲಿ ಕ್ಲೋಸ್ ಮಾಡಲಿಕ್ಕೂ ಕೂಡ ಇದೆ, ನೋಡ್ಬೋದು. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನಾನು ತೋರಿಸ್ತೇನೆ, ನೋಡ್ಬೋದು. ಹೀಗೆ ಫುಲ್ಲಿ ಪ್ಲಾಸ್ಟಿಕ್ ಎಲ್ಲ ಓಪನ್ ಮಾಡಿ ತೋರಿಸ್ತೇನೆ. ಸೊ ಫಸ್ಟಿಗೆ ಪ್ಲಾಸ್ಟಿಕ್ಕನ್ನು ತೆಗೆಯೋಣ. ನೋಡ್ಬೋದು, ಒಳ್ಳೆಯ ಪ್ಯಾಕೇಜ್ನಲ್ಲಿ ಕಳಿಸಿದ್ದಾರೆ, ಒಳ್ಳೆಯ ಕ್ವಾಲಿಟಿಯಲ್ಲಿದೆ. ಸೊ ಈಗ ನೋಡ್ಬೋದು, ಹೀಗೆ ಇದನ್ನು ನಮಗೆ ಆ ಯೆಲ್ಲೋ ಕಲರ್ ಇದೆಯಲ್ಲ, ಅದನ್ನು ನಮಗೆ ಫಸ್ಟಿಗೆ ಇದನ್ನು ಹೀಗೆ ಮಾಡಬೇಕು, ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿದ ನಂತರ ಬ್ರಷ್ ಉಂಟಲ್ಲ, ಆ ಬ್ರಷ್ಷಿಗೆ ನಾವು ಹೀಗೆ ಇದನ್ನು ಇದು ಮಾಡಬೇಕು, ಸೆಟ್ ಮಾಡಬೇಕು. ಸೆಟ್ ಮಾಡಿದ ನಂತರ ನೋಡ್ಬೋದು, ಹೀಗೆ ಆಯಿಲನ್ನು ತೆಗೆಯೋದು, ನಂತರ ಸ್ಪ್ರೆಡ್ ಮಾಡಿದರೆ ಸಾಕು. ನೋಡ್ಬೋದು ತುಂಬ ಕ್ಯೂಟಾಗಿದೆ. ಇದರಲ್ಲಿ ನೋಡ್ಬೋದು ಒಂದು ಡಕ್ಕಿನ ಒಂದು ಫೇಸ್ ಕೂಡ ಹಾಕಿ ತುಂಬ ಕ್ಯೂಟಾಗಿ ಯೆಲ್ಲೋ ಕಲರಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಸೊ ನಿಮಗೆ ಇದನ್ನು ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಪರ್ಚೇಸ್ ಮಾಡ್ಬೋದು. ತುಂಬ ಕಡಿಮೆ ಅಂದರೆ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಸೊ ನೋಡ್ಬೋದು ನೀವು ಗೈಸ್, ಇದನ್ನು ಹೇಗೆ ಯೂಸ್ ಮಾಡೋದು ಅಂತೆಲ್ಲ ಗೊತ್ತಾಯ್ತಲ್ಲ. ಸೊ ಇದರ ರೇಟ್ ಬಂದುಬಿಟ್ಟು ಕಡಿಮೆ ಅಂದರೆ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಬರೀ ತೊಂಬತ್ತೈದು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಸಿಗ್ತಾ ಇದೆ. ಕ್ಯಾಶ್ ಆನ್ ಡೆಲಿವರಿ ಆದರೆ ನೂರ ಎಂಟು ರೂಪಾಯಿಗೆ ಸಿಗ್ತಾ ಇದೆ. ಸೊ ಇದು ತುಂಬ ಯೂಸ್ಫುಲ್ ಆಗಿರುವ ಹಾಗೂ ಕ್ಯೂಟ್ ಆಗಿರುವ ಒಂದು ಪ್ರಾಡಕ್ಟ್ ಆಗಿದೆ. ನಿಮಗೆ ಇಷ್ಟವಾಗಿದ್ದರೆ ಪರ್ಚೇಸ್ ಮಾಡ್ಬೋದು. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಮಗೆ ನೆಕ್ಸ್ಟ್ ಪ್ರಾಡಕ್ಟನ್ನು ಹೇಗೆ ಬಂದಿದೆ ಅಂತ ನೋಡೋಣ. ನನ್ನ ಈ ಚಾನಲಿಗೆ ಸಬ್ಸ್ಕ್ರೈಬ್ ಆಗದವರಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ. ಈಗ ನಮಗೆ ಈ ಪ್ರಾಡಕ್ಟನ್ನು ಓಪನ್ ಮಾಡಿ ನೋಡೋಣ. ಈ ಪ್ರಾಡಕ್ಟ್ ಬಂದುಬಿಟ್ಟು ಇದು ಫೋರ್ ಕಂಟೈನರ್ ಆಗಿರುವ ಒಂದು ಸೂಪರ್ ಆಗಿರುವ ಒಂದು ಕ್ಯೂಟ್ ಆಗಿರುವ ಒಂದು ಜಾರ್ ಥರ ಇರೋದು. ಇದರಲ್ಲಿ ಮುಚ್ಚಳಲ್ಲಿದೆ, ಲಿಡ್ಡಲ್ಲಿದೆ. ಸೊ ಇದು ಬಂದುಬಿಟ್ಟು pack of one tray with four jar ಇದು. ಇದು ಒಂದು ಟ್ರೇಯಲ್ಲಿ ನಾಲ್ಕು ಜಾರ್ ಇರೋದು. ಹೀಗೆ ಇದನ್ನು ಸೆಟ್ಟಾಗಿ ಇಡೋದು. ಸೊ ಇದರ ಪ್ಲಾಸ್ಟಿಕ್ಕನ್ನು ಓಪನ್ ಮಾಡಿ ತೋರಿಸ್ತೇನೆ. ಸೊ ಇದರಲ್ಲಿ ನಮಗೆ ಪಿಸ್ತಾ, ಮಸಾಲೆಗಳು ಅಥವಾ ಉಪ್ಪಿನಕಾಯಿಯನ್ನೆಲ್ಲ ಹಾಕಿ ಇಡ್ಬೋದು. ಇದರಲ್ಲಿ ನೋಡ್ಬೋದು ಈ ಕಲರಿನ ಬಾಕ್ಸ್ ಕೂಡ ಇದೆ, ಪಿಸ್ತಾ ಕಲರಿನ ಬಾಕ್ಸ್ ಕೂಡ ಇದೆ. ಸೊ ನಿಮಗೆ ಯಾವ ಕಲರ್ ಬೇಕಾದರೂ ಕೂಡ ಚೂಸ್ ಮಾಡ್ಬೋದು. ಇಲ್ಲಿ ನೋಡ್ಬೋದು, ಇದಕ್ಕೆ ಮುಚ್ಚಳಲ್ಲಿದೆ ನೋಡ್ಬೋದು. ಇಲ್ಲಿ ಇದರ ನಾಲ್ಕು ಜಾರಿಗೂ ಕೂಡ ಒಳ್ಳೆಯ ಲಿಡ್ ಕೂಡ ಇದೆ, ನೋಡ್ಬೋದು. ತುಂಬ ಕ್ಯೂಟಾಗಿ ಕಾಣಿಸುತ್ತೆ. ಇದರಲ್ಲಿ ಉಪ್ಪಿನಕಾಯಿ ಅಥವಾ ಮಸಾಲೆ ಬಾಕ್ಸ್ ಆಗಿ ಕೂಡ ಯೂಸ್ ಮಾಡ್ಬೋದು. ಇದು ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಸೊ ಮೀಶೋದಲ್ಲಿ ನಮಗೆ ಕಡಿಮೆ ರೇಟ್ನಲ್ಲಿ ಇದನ್ನು ಪರ್ಚೇಸ್ ಮಾಡ್ಬೋದು. ಇದರ ರೇಟ್ ಬಂದುಬಿಟ್ಟು ಬರೀ ನೂರ ಇಪ್ಪತ್ತು ರೂಪಾಯಿಗೆ ಸಿಗ್ತಾ ಇದೆ. ಕ್ಯಾಶ್ ಆನ್ ಡೆಲಿವರಿ ಆದರೆ ನೂರ ನಲವತ್ತೊಂಬತ್ತು ರೂಪಾಯಿಗೆ ಸಿಗುತ್ತೆ. ಸೊ ನಿಮಗೆ ಇದನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಹೇಗೆ ಬಂದಿದೆ ಅಂತ ನೋಡೋಣ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ಅತಿ ಕಡಿಮೆ ರೇಟ್ನಲ್ಲಿ ಸಿಕ್ಕಿದೆ, ಎರಡು ಸಿಕ್ಕಿದೆ. ಬೈ ಒನ್ ಗೆಟ್ ಒನ್ ಫ್ರೀಯಲ್ಲಿ ಎರಡು ಸಿಕ್ಕಿದೆ. ಸೊ ಇದನ್ನೀಗ ಓಪನ್ ಮಾಡಿ ತೋರಿಸುತ್ತೇನೆ. ಇದು ಕೂಡ ತುಂಬ ಯೂಸ್ಫುಲ್ ಆಗಿರುವ ಒಂದು ಪ್ರಾಡಕ್ಟ್ ಆಗಿದೆ. ನೋಡಲಿಕ್ಕೂ ಕೂಡ ತುಂಬ ಕ್ಯೂಟ್ ಆಗಿದೆ. ಇದು ನೋಡ್ಬೋದು, ಗ್ರೀನ್ ಮತ್ತು ಪಿಂಕ್ ಕಲರಲ್ಲಿ ಬಂದಿದೆ. ಇದು ಏನು ಅಂತ ನಿಮಗೆ ಗೆಸ್ ಆಗಿರ್ಬೋದು. ಅದೇ ಇದು ಬಂದುಬಿಟ್ಟು ಅಕ್ಕಿ ಮತ್ತು ನಾವು ಸೊಪ್ಪೆಲ್ಲ ಕಟ್ ಮಾಡಿದರೆ ಅದನ್ನೆಲ್ಲ ವಾಶ್ ಮಾಡಲು, ಈಸಿಯಾಗಿ ವಾಶ್ ಮಾಡಲು ಇರುವ ಒಂದು ಕಪ್ ಥರ ಇದೆ, ಒಂದು ಬೌಲ್ ಥರ. ಇದು ಬಂದುಬಿಟ್ಟು ಇದರ ಮೇಲೆ ನೋಡ್ಬೋದು, ನಾನು ತೋರಿಸ್ತೇನೆ. ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿ ಹೋಲ್ ಥರ ಇದೆಯಲ್ಲ, ಫುಲ್ ಹೋಲ್. ಅಲ್ಲಿ ನಮಗೆ ಇಲ್ಲಿ ಈಗ ನಾವು ಅಕ್ಕಿಯನ್ನು ವಾಶ್ ಮಾಡಿ ಅಲ್ಲಿ ನೀರನ್ನು ನಮಗೆ ಚೆಲ್ಬೋದು. ಇಲ್ಲದಿದ್ದರೆ ಅಕ್ಕಿಯೆಲ್ಲ ವಾಶ್ ಮಾಡುವಾಗ ತುಂಬ ಅಕ್ಕಿ ವೇಸ್ಟ್ ಆಗುತ್ತೆ, ಮತ್ತು ಸೊಪ್ಪೆಲ್ಲ ಕ ವಾಶ್ ಮಾಡುವಾಗೆಲ್ಲ ಕಷ್ಟ ಆಗುತ್ತೆಲ್ಲ. ಇದರಲ್ಲಿ ತುಂಬ ಈಸಿಯಾಗಿ ಸೊಪ್ಪು, ಬೇಳೆ, ಅಕ್ಕಿ ಏನು ಬೇಕಾಗಿದ್ದರೂ ವಾಶ್ ಮಾಡುವಾಗ ಈಸಿಯಾಗಿ ವಾಶ್ ಮಾಡ್ಬೋದು. ಚಿಕನ್ ಅಥವಾ ಮಟನ್ ಅದನ್ನೆಲ್ಲ ಕೂಡ ವಾಶ್ ಮಾಡ್ಬೋದು. ನೋಡ್ಬೋದು, ಇಲ್ಲಿ ತುಂಬ ಚೆನ್ನಾಗಿದೆ. ಇದರಲ್ಲಿ ಎರಡು ಸಿಗೋದ್ರಿಂದ ನಮಗೆ ಮಾಂಸ ಎಲ್ಲ, ಚಿಕನ್ ಅದು ಇದೆಲ್ಲ ವಾಶ್ ಮಾಡಲಿಕ್ಕೆ ಒಂದಿಟ್ಟರೆ, ಇನ್ನೊಂದು ನಮಗೆ ಅಕ್ಕಿ, ಬೇಳೆ, ಸೊಪ್ಪು ಅದನ್ನೆಲ್ಲ ವಾಶ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ಸೊ ಇದು ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಕ್ಕಿದೆ. ಇದರ ರೇಟ್ ಬಂದುಬಿಟ್ಟು ತೊಂಬತ್ತೇಳು ರೂಪಾಯಿಗೆ ಎರಡು ಸಿಗುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಆದರೆ ನೂರ ಹದಿನಾರು ರೂಪಾಯಿಗೆ ಸಿಗುತ್ತೆ. ಸೊ ನೋಡ್ಬೋದು, ಕಡಿಮೆ ರೇಟ್ನಲ್ಲಿ ಒಳ್ಳೆಯ ಕ್ವಾಲಿಟಿಯಲ್ಲಿ ಸಿಗ್ತಾ ಇದೆ. ಸೊ ಹಾಗಾಗಿದ್ರೆ ನಿಮಗೆ ಇಷ್ಟವಿದ್ದರೆ ನಾನು ಇದರ ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಮಗೆ ನೆಕ್ಸ್ಟ್ ಪ್ರಾಡಕ್ಟನ್ನು ಹೇಗೆ ಬಂದಿದೆ ಅಂತ ನೋಡೋಣ. ಇದು ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಹನ್ನೆರಡು ಪೀಸ್ ಸ್ಪೂನ್ ಹಾಗೂ ಫೋರ್ಕ್ ಸಿಕ್ಕಿದೆ. ಸೊ ನಮಗೆ ಇದನ್ನು ಓಪನ್ ಮಾಡಿ ನೋಡೋಣ. ಇದು ಕೂಡ ಒಳ್ಳೆಯ ಪ್ಯಾಕೇಜ್ನಲ್ಲಿ ಬಂದಿದೆ. ಸೊ ಓಪನ್ ಮಾಡಲಿಕ್ಕೂ ಕೂಡ ತುಂಬ ಕಷ್ಟವಾಗ್ತಾ ಇದೆ. ಸೊ ನೋಡ್ಬೋದು, ಇಲ್ಲಿ ಒಳ್ಳೆಯ ಕ್ವಾಲಿಟಿಲಿ ಬಂದಿದೆ. ಇದನ್ನು ಈಗ ಓಪನ್ ಮಾಡಿ ತೋರಿಸ್ತೇನೆ. ಇದರಲ್ಲಿ ಟೋಟಲ್ ಇಪ್ಪತ್ನಾಲ್ಕು ಪೀಸ್ ಸ್ಪೂನ್ ಹಾಗೂ ಫೋರ್ಕ್ ಸಿಗುತ್ತೆ. ಹನ್ನೆರಡು ಹನ್ನೆರಡು ಪೀಸಸ್ ಆಗಿ ಸಿಗುತ್ತೆ. ಸೊ ಇದು ಕೂಡ ಅತಿ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ. ಸೊ ನಿಮಗೆ ಇದನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ, ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡ್ಬೋದು ಗೈಸ್, ಈಗ ಹನ್ನೆರಡು ಪೀಸಸ್ನ ಸ್ಪೂನ್ ಇದು. ಇದು ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಹಾಗೂ ಇದು ಹನ್ನೆರಡು ಪೀಸಸ್ನ ಫೋರ್ಕ್ ಕೂಡ ಇದೆ. ಸೊ ಇದರ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಇದರ ರೇಟ್ಗೆ ತಕ್ಕದಾದ ಕ್ವಾಲಿಟಿ ಇದೆ. ಸೊ ಇದರ ರೇಟ್ ಕೂಡ ಕಡಿಮೆ ಅಲ್ಲ. ಸೊ ಕಡಿಮೆ ರೇಟ್ಗೆ ಒಳ್ಳೆ ಕ್ವಾಲಿಟಿಯಲ್ಲಿ ಸಿಗ್ತಾ ಇದೆ. ಅಷ್ಟು ಕಡಿಮೆ ರೇಟಿಗೆ ಎಲ್ಲಿಯೂ ಕೂಡ ಸ್ಪೂನ್ ಮತ್ತು ಫೋರ್ಕ್ ಏನು ಸಿಗೋದಿಲ್ಲ. ಸೊ ಇಲ್ಲಿ ನೋಡ್ಬೋದು, ಇದರ ರೇಟ್ ಕೂಡ ತುಂಬ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇದರ ರೇಟ್ ಬಂದುಬಿಟ್ಟು ಬರೀ ನೂರ ನಲವತ್ತೈದು ರೂಪಾಯಿಗೆ ಸಿಗ್ತಾ ಇದೆ. ಕ್ಯಾಶ್ ಆನ್ ಡೆಲಿವರಿ ಆದರೆ ನೂರ ಅರವತ್ತೆರಡು ರೂಪಾಯಿ. ಇವತ್ತಿನ ಪ್ರಾಡಕ್ಟ್ ಎಲ್ಲ ನಿಮಗೆ ಇಷ್ಟವಾಗಿದ್ದರೆ please subscribe to my channel. Thank you for watching the video.